ಶ್ರೀ ಮಲ್ಲಿಕಾರ್ಜುನ ಟ್ರಾವೆಲ್ಸ್ನ ಹೊಸ ಶಾಖೆ ಬೆಂಗಳೂರಿನ ಜಯನಗರದಲ್ಲಿ ಶುಭಾರಂಭಗೊಂಡಿದೆ. ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀ ವಿಶ್ವಕಂಠಮೂರ್ತಿಯವರು ನೂತನ ಕಚೇರಿಯನ್ನು ಉದ್ಘಾಟಿಸಿದರು. 2005ರಿಂದ ಪ್ರವಾಸಿಗರಿಗೆ ಅತ್ಯುತ್ತಮ ಸೇವೆಗಳನ್ನು ಒದಗಿಸುತ್ತಿರುವ ಶ್ರೀ ಮಲ್ಲಿಕಾರ್ಜುನ ಟ್ರಾವೆಲ್ಸ್ ತನ್ನ ವಿಭಿನ್ನ ಮತ್ತು ನವೀನ ಪ್ರವಾಸ ಯೋಜನೆಗಳಿಗೆ ಹೆಸರುವಾಸಿಯಾಗಿದೆ. ಬೆಂಗಳೂರಿನ ವಿಜಯನಗರದಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿರುವ ಸಂಸ್ಥೆಯು ಈಗಾಗಲೇ ದಾವಣಗೆರೆ, ಹುಬ್ಬಳ್ಳಿಯಲ್ಲಿ ಶಾಖೆಗಳನ್ನು ಹೊಂದಿದ್ದು, ಪ್ರವಾಸಿಗರ ಅಗತ್ಯಗಳಿಗೆ ಅನುಗುಣವಾಗಿ ಪ್ರವಾಸ ಪ್ಯಾಕೇಜ್ಗಳನ್ನು ರೂಪಿಸುವಲ್ಲಿ ಸಂಸ್ಥೆ ಪ್ರಸಿದ್ಧವಾಗಿದೆ.
ಊರ್ಜಮೇವಾವರುಂಧೆ ಚಿತ್ರಾ ನಕ್ಷತ್ರ. ಕರ್ಪೂರ ನೀರಾಜನಂ ಸಂದರ್ಶಯಾಮಿ. ನೀರಾಜನ.
ಸರ್, ಅದೇ ಇವತ್ತು ನಮ್ಮದು ನಾಲ್ಕನೇ ಬ್ರ್ಯಾಂಚು ಜಯನಗರದಲ್ಲಿ ಓಪನ್ ಆಗ್ತಾ ಇದೆ. ಜಯನಗರ ಅಂದರೆ ಬನಶಂಕರಿ ಬಸ್ ಸ್ಟ್ಯಾಂಡಿಂದ ನಾವು ಮಾರೇನಹಳ್ಳಿ ಹೋಗೋ ಕಡೆ ಲೆಫ್ಟ್ ಸೈಡಲ್ಲೇ ಸಿಗುತ್ತೆ. ನಮ್ಮದು ಇದು ನಾಲ್ಕನೇ ಬ್ರ್ಯಾಂಚು. ಮೊದಲನೇ ಬ್ರ್ಯಾಂಚ್ ಬಂದು ವಿಜಯನಗರದಲ್ಲಿದೆ. 2005ರಿಂದ ನಾವು 21 ವರ್ಷ ಆಯಿತು ಸರ್ವಿಸ್ ಕೊಡ್ತಾ ಬರ್ತಾ ಇದ್ದೀವಿ. ಈಗ ನಾವು ಲಾಸ್ಟ್ ಇಯರು ಹುಬ್ಳಿ ಮತ್ತು ದಾವಣಗೆರೆಯಲ್ಲಿ ಮಾಡಿದ್ವಿ. ಈ ಇಯರು ನಾವು ಜಯನಗರದಲ್ಲಿ ನಮಗೆ ಗ್ರಾಹಕರ ಡಿಮ್ಯಾಂಡ್ ಮೇರೆಗೆ ನಾವು ಇಲ್ಲಿ ಓಪನ್ ಮಾಡ್ತಾ ಇದ್ದೀವಿ. ನೆಕ್ಸ್ಟು ಅಪ್ಕಮಿಂಗ್ ನಮಗೆ ಮೈಸೂರು ಮತ್ತು ತುಮಕೂರಿನಲ್ಲಿ ಪ್ಲ್ಯಾನಿಂಗ್ ಇದೆ. ಅದು ನೆಕ್ಸ್ಟು ಬರ್ತಕ್ಕಂಥ ಇಯರ್ನಲ್ಲಿ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಶ್ರೀ ಮಲ್ಲಿಕಾರ್ಜುನ ಟ್ರಾವೆಲ್ಸನ್ನು 21 ವರ್ಷದಿಂದ ನಾವು ಮುನ್ನಡೆಸ್ಕೊಂಡು ಬರ್ತಾಯಿದ್ದೀವಿ. ಈಗ ನಮ್ಮ ಮಗ ಉಮಾಪತಿ ಅಂತ ಹೇಳ್ಬಿಟ್ಟು ಅವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಒಳ್ಳೆಯ ಸರ್ವಿಸ್ ಕೊಡ್ತಾಯಿದ್ದೀವಿ. ಪ್ರತಿಯೊಬ್ಬರು ಗ್ರಾಹಕರಿಗೆ ಯಾವುದೇ ನಿಶ್ಚಿಂತೆಯಿಂದ ನಮ್ಮ ಮಲ್ಲಿಕಾರ್ಜುನ ಟ್ರಾವೆಲ್ಸ್ನಲ್ಲಿ ಪ್ರಯಾಣ ಮಾಡ್ಬೋದು. ನಮ್ಮದೇ ಸ್ವಂತ ವೆಹಿಕಲ್ಲಿಂದ ದಕ್ಷಿಣ ಕನ್ನಡ, ಉತ್ತರ ಕರ್ನಾಟಕ, ಆಂಧ್ರ, ಕೇರಳ, ಗೋವಾ ಎಲ್ಲ ಕಡೆ ನಮ್ಮ ಸ್ವಂತ ವಾಹನದಿಂದ.